ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಬ್ಯಾಂಕಿಂಗ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಸುಮಾರು ಎರಡು ತಿಂಗಳ ಹಣ ಆದ್ರೂ ನಿಮ್ಗೆ ಜಮಾ ಆಗ್ತಾ ಇದೆ. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ನಿಮಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಸೊ ಇಂದು ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುವಂತದ್ದು. ವೀಕ್ಷಕರೇ, ಮೊದಲೇ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು. ಐದು ಜನ ಇದ್ದ ಮಹಿಳೆಯರಿಗೆ, ಅಂದ್ರೆ ಮನೆಯಲ್ಲಿ ಐದು ಜನ ಯಾರು ಸದಸ್ಯರನ್ನ ಹೊಂದಿರ್ತೀರಿ, ಸೊ ಟೋಟಲಿ ಒಂದು ಸಾವಿರದ ಏಳ್ನೂರು ರೂಪಾಯಿ ಆದ್ರೂ ಹಣ ನಿಮಗೆ ಜಮಾ ಆಗತ್ತೆ. ಸೊ ಆರು ಜನ ಇದ್ದ ನಿಮಗೆ ಸದಸ್ಯರಿಗೆ ಒಂದು ಎರಡು ಸಾವಿರದ ನಲ್ವತ್ತು ರೂಪಾಯಿ ಆದ್ರೂ ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಏನೇನ್ ನಡೀತಾ ಇದೆ, ಏನೇನಿಲ್ಲ, ಸೊ ನಿಮಗೆ ಯಾವ ಕಂತುಗಳು ಜಮಾ ಆಗಿದಾವೆ, ಯಾವ ಕಂತುಗಳು ಬರ್ಬೇಕಾಗಿದಾವೆ, ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ಬಹುದು. ಮತ್ತೆ ನಿಮಗೆ ಈ ಒಂದು ಹಣ ಎರಡು ತಿಂಗಳ ಹಣ ಯಾರ್ಯಾರಿಗೆ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋನಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಪ್ರತಿಯೊಂದು ಅಪ್ಡೇಟ್ಸ್ ನಿಮಗೆ ಕ್ಲಿಯರ್ ಆಗಿ ಒಂದು ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಅನ್ನ ಭಾಗ್ಯ ಯೋಜನೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುವಂತದ್ದು ನಿಮ್ಗೆ ಗೊತ್ತಿರುವಂತಹ ವಿಷಯ. ಸೊ ಇಲ್ಲಿ ಹೇಗಾಗ್ತಾ ಇದೆ ಅಂದ್ರೆ, ಒಂದು ತಿಂಗಳ ಹಣ ಜಮಾ ಆದ್ರೆ ಇನ್ನೊಂದು ತಿಂಗಳ ಹಣ ಪೆಂಡಿಂಗ್ ಉಳಿತಾ ಇದೆ, ಮತ್ತೆ ಒಂದ್ ತಿಂಗಳ ಜಮಾ ಆದ್ರೆ ಮತ್ತೊಬ್ಬರಿಗೆ ಒಂದ್ ತಿಂಗಳ ಪೆಂಡಿಂಗ್ ಉಳಿತಾ ಇದೆ. ಟೋಟಲಿ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಒಂದು ಒಂದೇ ತಿಂಗಳು ಹಿಡ್ಕೊಂಡು ಈಗಿನ ತನಕ ಒಬ್ಬರಿಗಾದ್ರೂ ಕ್ಲಿಯರ್ ಆಗಿ ಯಾವ ಕಂತುಗಿನ ಹಣ ಒಂದಲ್ಲ ಒಂದು ಕಂತಿನ ಹಣ ಪೆಂಡಿಂಗ್ ಉಳಿದಿದ್ದೇನೆ. ಪ್ರತಿಯೊಂದು ಕಂತುಗಳು ಕ್ಲಿಯರ್ ಆಗಿ ಜಮಾ ಆಗಿಲ್ಲ, ಒಂದಲ್ಲ ಒಂದು ಕಂತುಗಳು ಪೆಂಡಿಂಗ್ ಉಳಿದಿರುವಂತದ್ದು ನಿಜ. ಸೊ ನೀವು Gruha Lakshmi ಯೋಜನೆ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬಹುದು, ಅನ್ನಭಾಗ್ಯ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಬಹುದು. ಒಂದು ವಿಷಯ ಮುಖಾಂತರ ನೀವು D B T app ಮುಖಾಂತರ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಬೇಕಾದ್ರೆ ಆ ವಿಡಿಯೋ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಲ್ಲಿಂದ ಒಂದು ವಿಡಿಯೋ ಇದನ್ನ ನೋಡ್ಕೊಂಡು ನೀವು D B T app ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು, ಈಸಿ ಪ್ರೊಸೆಸಿಂಗ್ ಮುಖಾಂತರ. ಸೊ ಹಾಗಾದ್ರೆ ಈ ಒಂದು ಅನ್ನ ಭಾಗ್ಯ ಯೋಜನೆಯಲ್ಲಿ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ ಈ ಕಡೆ ನಿಮಗೆ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆದ್ರೆ ಏನು, ಈ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ಏನ್ ಅಪ್ಡೇಟೇ ಸಿಗ್ತಾ ಇಲ್ವಾ, ಹಾಗಾದ್ರೆ ನಮ್ಗೆ ಅಕ್ಕಿ ಕೊಡೋದಿಲ್ವಾ ಅಂತ ನೀವು ಕೇಳ್ತಾ ಇದ್ರಿ ಕಮೆಂಟ್ ಅಲ್ಲಿ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ ನಾನು ಕೇಳಿ. ಸೊ ಕೊನೆಯದಾಗಿ ವಿಚ ವಿಡಿಯೋನ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟ್ಸ್ ಗಳು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ವೀಕ್ಷಕರೇ, ಇಲ್ಲಿ ಅಕ್ಕಿ ಬಗ್ಗೆ ನಿಮ್ಗೆ ಹೇಳೋದಾದ್ರೆ ಮೊದಲು ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದ್ರು, ಯಾಕಂದ್ರೆ ಈಗ ಅಕ್ಕಿ ಕೊಡುವಂತಹ ಚಾನ್ಸಸ್ ಕೂಡ ಇತ್ತು, ಮತ್ತೆ ಈ ಕಡೆ ಪದಾರ್ಥಗಳನ್ನ ಕೊಡೋ ಚಾನ್ಸಸ್ ಕೂಡ ಇತ್ತು. ಸೊ ಅದನ್ನೆಲ್ಲಾನು ಕೂಡ ಸಚಿವ ಸಂಪುಟ ಸಭೆಯಲ್ಲಿ ಕೈಚೆಲ್ಲಿ ನಮಗೆ ಕೊನೆಯದಾಗಿ ಐದು ಐದು ಕೆಜಿ ಅಕ್ಕಿ ಬದಲಾಗಿ ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಮತ್ತೆ ಈಗ ಅದನ್ನೆಲ್ಲಾನು ಬಿಟ್ಟುಕೊಂಡು ಐದು ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳಿದ್ರೆ, ಮತ್ತೆ ಈಗ ಹೇಗ್ ಕೊಡ್ತಾ ಇದಾರಲ್ವಾ ಐದು ಕೆಜಿ ಅಕ್ಕಿಯ ಬದಲಾಗಿ ಹಣ, ಸೊ ಇದೇ ರೀತಿ ಈಗಾಗಲೇ ಕೊಡ್ತಾ ಇದ್ದಾರೆ. ಸೊ ಇದನ್ನ ಹೊರತುಪಡಿಸಿ ಇದ್ರ ಬಗ್ಗೆ ನಾವು ಪದಾರ್ಥಗಳನ್ನ ಕೊಡ್ತೀವಿ ಅಥವಾ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಅನ್ನ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ. ಸೊ ಕೊಟ್ಟ ತಕ್ಷಣ ನಾನು ನಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದನ್ನ ಮೊದಲು ನಿಮ್ಗೆ ತಿಳಿಸ್ಕೊಡ್ತೀವಿ. ಸೊ ತಲೆ ಕೆಡ್ಸ್ಕೊಳ್ಬೇಡಿ, ಅದ್ರ ಬಂತ್ ಆ ಒಂದು ಅಪ್ಡೇಟ್ ಬಂತಂದ್ರೆ ನಾವಾಗಿನೇ ನಿಮ್ಗೆ ತಿಳಿಸ್ಕೊಡ್ತೀವಿ. ಸೊ ನೀವೇನ್ ಕೇಳ್ಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ಕೇಳಿ ಇಲ್ಲ ಅನ್ನೋದಿಲ್ಲ, ಆದಷ್ಟು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ಇನ್ನೂ ಕೂಡ ಅಪ್ಡೇಟ್ ಸಿಕ್ಕಿಲ್ಲ, ಅದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಏನು ಮಾಡಿಲ್ಲ.
ಸೊ ಆಲ್ಮೋಸ್ಟ್ ನಿಮಗೆ ಇನ್ನೂ ಮುಂದಿನ ಒಂದು ಎರಡ್ ಮೂರ್ ತಿಂಗಳಾದ್ರೂ ಇದೇ ರೀತಿ ಬರ್ತಾನೆ ಇರುತ್ತೆ. ಮುಂದೆ ಏನಾದ್ರೂ ಬೇರೆ ನಿರ್ಧಾರ ತೆಗೆದುಕೊಂಡ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನಿಮಗೆ ಈ ಒಂದು ಅನ್ನಭಾಗ್ಯದಲ್ಲಿ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಸೊ ಮೊದಲು ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ನೋಡೋಣ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ. ಸೊ ನೋಡಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಜಮಾ ಆಗತ್ತೆ. ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗೋದಿಲ್ಲ. ಇಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗತ್ತೆ. ಇನ್ನು ಉಳಿದಂತಹ ಫಲಾನುಭವಿಗಳಿಗೆ ಮತ್ತೆ ಹಂತ ಹಂತವಾಗಿ ಜಮಾ ಆಗತ್ತೆ. ನಿಮ್ಗೆ ಗೊತ್ತಿರುವಂತಹ ವಿಷಯ, ಒಂದು ತಿಂಗಳ ಹಣ ಬರ್ಬೇಕಂದ್ರೆ ಹದಿನೈದು ದಿನ ಆದ್ರೂ ಟೈಮ್ ಬೇಕು. ಅಂತದ್ರಲ್ಲಿ ಎರಡು ತಿಂಗಳ ಹಣ ಬರ್ಬೇಕಂದ್ರೆ ಟೋಟಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆದ್ರೂ ಬೇಕೇ ಬೇಕಾಗತ್ತೆ ಕಡ್ಡಾಯವಾಗಿ. ಇನ್ನು ನಮಗ ತಿಳಿದಿರುವಂತಹ ಪ್ರಕಾರ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ತಿಂಗಳ ಹಣ ಬಂದ್ರೆ ಇನ್ನೊಂದು ತಿಂಗಳ ಹಣ ಜಮಾನೆ ಆಗಿರಲ್ಲ ಸರ್ ಅಂತ. ನಿಜ ವೀಕ್ಷಕರೇ, ಈ ರೀತಿ ನಮಗೂ ಕೂಡ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಅನ್ನಭಾಗ್ಯದಲ್ಲಿ ಹೇಗೆ ಮಾಡ್ತಾ ಇದಾರೆ ಅಂದ್ರೆ, ಈಗ ಒಂದ್ ತಿಂಗಳ ಹಣ ಬಿಡುಗಡೆ ಮಾಡಿದ್ರೆ ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿರ್ತಾರೆ. ಇನ್ನು ಫಲಾನುಭವಿಗಳಿಗೆ ಹೋಗೋದಿರತ್ತೆ, ಅದನ್ನ ಅಲ್ಲೇ ಸ್ಟಾಪ್ ಮಾಡಿ ಮತ್ತೊಂದು ತಿಂಗಳ ಹಣ ಬಿಟ್ಟು ಬಿಡೋದು. ಅದರಲ್ಲಿ ಇಪ್ಪತ್ತು ಲಕ್ಷದಿಂದ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡೋದು, ಮತ್ತೆ ಸ್ಟಾಪ್ ಮಾಡೋದು. ಈ ರೀತಿ ಎರಡೆರಡು ಮೂರ್ ಮೂರ್ ತಿಂಗಳದ ಹಣ ಒಟ್ಟಿ ಎಲ್ಲರಿಗೂ ಹೋಗಿ ಮುಟ್ಟುತ್ತೆ. ಅಂದ್ರೆ ಒಂದೊಂದು ತಿಂಗಳ ಹಣ ಒಬ್ಬೊಬ್ಬ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನರಿಗೆ ಮಾತ್ರ ಹೋಗಿರುವಂತದ್ದು. ಇನ್ನು ಉಳಿದಂತಹ ಎಪ್ಪತ್ತೈದು ಎಂಬತ್ತು ಲಕ್ಷ ಫಲಾನುಭವಿಗಳಿಗೆ ಹೋಗೇ ಇಲ್ಲ ಅದು. ಸೊ ಮತ್ತೆ ಪೆಂಡಿಂಗ್ ಉಳಿದಿರುವಂತದ್ದು. ಸರ್ಕಾರವೇ ಖುದ್ದಾಗಿನೇ ಈ ರೀತಿ ಮಾಡ್ತಾ ಇದೆಯಾ ಅಥವಾ ಈ ರೀತಿ ಯಾಕೆ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಸರಿಯಾಗಿನೇ ಹಣ ಬರ್ತಾ ಇರುವಂತದ್ದು. ಆದ್ರೆ ಆಗ್ತಾ ಇರುವಂತಹ ಪ್ರಾಬ್ಲಮ್ ಅನ್ನಭಾಗ್ಯ ಯೋಜನೆಯಲ್ಲಿ. ಯಾಕಂದ್ರೆ ಮಹಿಳೆಯರು ಇದ್ರ ಬಗ್ಗೆ ಹೆಚ್ಚಾಗಿ ಕೇಳೋದಿಲ್ಲ ಸರ್ಕಾರಕ್ಕೆ, ನಮ್ಗೆ ಸರಿಯಾಗಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳೋದಿಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹೆಚ್ಚಿನ ಅಮೌಂಟ್ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೇಳ್ಕೊತಾರೆ, ನಮ್ಗೆ ಹಣ ಬರ್ತಾ ಇಲ್ಲ ಕೊಡಿ ಅಂತ ಹೇಳ್ಬಿಟ್ಟು. ಆದ್ರೆ ಅನ್ನಭಾಗ್ಯದಲ್ಲಿ ಆ ಕಡಿಮೆ ಹಣ ಬರುವಂತಹ ಕಾರಣಕ್ಕಾಗಿ ಏನ್ ಮಾಡ್ತಾರೆ ಮಹಿಳೆಯರು, ಒಂದ್ ತಿಂಗಳ ಬಂದ್ರೆ ಬತ್ತು, ಒಂದ್ ತಿಂಗಳು ಬಿದ್ರೆ ಬಿಟ್ಟು, ಈ ರೀತಿ ಮಾಡ್ತಾ ಬರುವಂತಹ ಕಾರಣಕ್ಕಾಗಿ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ರೀತಿ ಒಂದ್ ತಿಂಗಳದ್ ಹಾಕೋದು, ಒಂದ್ ತಿಂಗಳದ ಪೆಂಡಿಂಗ್ ಉಳಿಸೋದು. ಸೊ ಒಬ್ಬ ವ್ಯಕ್ತಿಗೂ ಕೂಡ ಇಲ್ಲಿ ಹಿಡ್ಕೊಂಡು ಪ್ರತಿಯೊಂದು ಕಂತುಗಳು ಜಮಾ ಆಗಿರುವಂತಹ ಹಿಸ್ಟ್ರಿನೇ ಇಲ್ಲ. ಸೊ ಒಂದಲ್ಲ ಎರಡಲ್ಲ ಮೂರ್ ಮೂರು ಕಂತುಗಳಾದ್ರೂ ಪೆಂಡಿಂಗ್ ಹಂಡ್ರೆಡ್ ಪರ್ಸೆಂಟ್ ಉಳಿದಿದ್ದಾವನೆ. ಸೊ ಇದನ್ನ ನೀವು ಬೇಕಾದ್ರೆ ನಿಮ್ಮ ಒಂದು ಡಿ ಬಿ ಟಿ ಆಪ್ ನಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡ್ರೆ ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನೋಂಥದ್ದನ್ನ. ಸೊ ನಾನ್ ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ಇಷ್ಟೇನೆ. ಸೊ ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ. ಸೊ ನನಗೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿ. ಸೊ ನಾನು ನಿಮ್ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಅಲ್ಲೇ ಇರ್ತೀನಿ. ಮುಖ್ಯವಾಗಿ ನಾನು ಆಕ್ಟಿವ್ ಕೂಡ ಅಲ್ಲೇ ಇರ್ತೀನಿ. ಸೊ ವೀಕ್ಷಕರೇ, ಮತ್ತೆ ನಿಮ್ಗೊಂದು ವಿಷಯ ಹೇಳೋದಾದ್ರೆ Instagram ನ ಬಯೋದಲ್ಲಿ ಬ್ರಾಡ್ಕಾಸ್ಟ್ ಚಾನಲ್ ಇದೆ. ಪ್ರತಿಯೊಂದು ಇದೇ ರೀತಿಯ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ ಗಳನ್ನ ನಾನು ಅಪ್ಡೇಟ್ ಅಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಲಿಂಕ್ ಗಳನ್ನ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಸೊ ಆದಷ್ಟು ಆ ಒಂದು ಚಾನಲ್ಗೂ ಕೂಡ ಜಾಯಿನ್ ಆಗಿ ಸೊ ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು, ಆಗ ಮಾತ್ರ ಮೆಸೇಜ್ಗೆ ರಿಪ್ಲೈ ಬರುತ್ತೆ. ಸೊ ಪ್ರತಿಯೊಬ್ರು ಕೂಡ ಫಾಲೋ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.